Friends, welcome to our channel. Gowri Shankara ಧಾರಾವಾಹಿಕ ಏನು ಎಲ್ಲ ಆಗುತ್ತೆ ಅಂತ ಪೂರ್ತಿವಾಗಿ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಶಂಕರ ಅವರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆವಾಗ ಗೌರಿ ಅವರು ಬರ್ತಾರೆ. ಆವಾಗ ಶಂಕರ ಅವರು ಗೌರಿಗೆ, ಅಮ್ಮಿ ಅವರು ನೋಡಿದಿರಾ ಹದಿನೈದು ಕೋಟಿ ಮೋಸ ಮಾಡಿದ್ರಂತೆ ಅಂತ ಹೇಳ್ತಾ ಇರ್ತಾನೆ. ಅವ್ರನ್ನ ಪೊಲೀಸ್ ಅವರು ಹಾಕ್ಕೊಂಡು ಹೋಗೋರಂತೆ, ಚೆನ್ನಾಗಿ ಏರೋಪ್ಲೇನ್ ಹೊತ್ತಿಸ್ತಾರೆ ನೋಡಿ ಅಂತ ಗೌರಿ ಅವ್ರಿಗೆ ಹೇಳ್ತಾರೆ. ಅವಾಗ ಗೌರಿ ಅವರು, ಜೋಗಿ ಅವರೇ ನಿಮ್ಮ ಹತ್ರ ಏನೋ ಹೇಳಬೇಕು ಅಂತ ಹೇಳ್ತಾರೆ, ನೀನು ಮತ್ತೆ ಕೋಪ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಅವಾಗ ಶಂಕರ ಅವರು, ಇಲ್ಲ ಅಮ್ಮಿ ಅವರೇ ಏನು ಅಂತ ಹೇಳ್ತಾರೆ. ಅವಾಗ ಗೌರಿ ಅವರು, ಯಾಕೋ ನನಗೆ ಮಾವಯ್ಯ ಮಾಡ್ತಾ ಇರೋ ಬಿಸ್ನೆಸ್ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಮತ್ತೆ ಗೌರಿ ಅವರು ಶಂಕರ ಹತ್ರ, ನನಗೆ ಗೊತ್ತು ನಿಮಗೆ ಕೋಪ ಬರುತ್ತೆ ಅಂತ, ಆದರೆ ನನ್ನ ಮನಸ್ಸಲ್ಲಿ ಇರೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆವಾಗ ಶಂಕರ ಅವರು, ಏನು ಮಾತು ಅಂತ ಹೇಳ್ತಾ ಇದ್ದೀರಾ ಅಮ್ಮಿಯವರೇ, ನಿನಗೆ ಏನು ಜ್ಞಾನ ಆಯ್ತಾ ಇಲ್ವಾ ಅಂತ ಹೇಳ್ತಾರೆ. ಆವಾಗ ಗೌರಿ ನಿಜ ಇಲ್ಲ ಹೇಳ್ಬಿಡ್ತಾರೆ. ಮಾವಯ್ಯ ಯಾರ ಜೊತೆ ಮಾತಾಡ್ತಾ ಇರೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಇದರಲ್ಲಿ ಏನೋ ಇದೆ, ಇದು ಇಲ್ಲೀಗಲ್ ಬಿಸ್ನೆಸ್ ಅಂತ ನನಗೆ ಅನ್ನಿಸ್ತಾ ಇದೆ ಜೋಗಿಯವರೇ ಅಂತ ಹೇಳ್ತಾರೆ. ಆವಾಗ ಶಂಕರ ಅವರು, ನಮ್ಮಪ್ಪಯ್ಯ ಊರಿಗೆ ಬುದ್ಧಿ ಹೇಳೋ ಅಂತ ದೊಡ್ಡ ಮನುಷ್ಯ ಅಂತ ಅವರು ತಪ್ಪು ಮಾಡ್ತಾರಾ? ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನೀವು ಸುಮ್ಕಿರಿ ಅಮ್ಮಿಯವರೇ ಅಂತ ಹೇಳ್ತಾರೆ. ಆವಾಗ ಗೌರಿ ಅವರು, ಜೋಗಿ ಅವರೇ, ಈ ಕಾಲದಲ್ಲಿ ಸಾಕ್ಷಾತ್ತು ಆ ದೇವರೇ ಭೂಮಿಗೆ ಇದ್ದು ಬಂದರು ನಾನು ದೇವರು ಅಂತ ಹೇಳಿದ್ರೂ ನೀವೇ ದೇವರ ಅಂತ ಕೇಳೋ ಕಾಲ ಇದು. ಅದರಲ್ಲಿ ನೀವು ನೋಡಿದ್ರೆ ಅಷ್ಟು ಈಸಿಯಾಗಿ ಕಣ್ಣು ಮುಚ್ಕೊಂಡು ನಂಬುತ್ತೀರಿ ಅಲ್ವಾ? ಅಯ್ಯೋ ಹಾಗೇನೂ ಆಗೋಕಿಲ್ಲ, ನೀವು ಸುಮ್ಮ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಹೋಗಲಿ ಬಿಡಿ, ನಾನು ಏನಾದರೂ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನಿಸಿದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿ, ಆಗ್ಲಾದರೂ ನಿಮಗೆ ನಿಜ ಏನು ಅಂತ ಗೊತ್ತಾಗ್ಬೋದು. ಅವಾಗ ಶಂಕರ ಅವರು, ಸರಿ ಆಯಿತು, ಇದು ಏನು ಅಂತ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಅವಾಗ ಗೌರಿ, ಜೋಗಿ ಅವರೇ ನಾನು ಬರ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ಅವಾಗ ಇಬ್ಬರು ಹೋಗ್ತಾರೆ, ಲಾಂಗ್ ಡ್ರೈವ್ ಆಗುತ್ತೆ ಅಂತ ಹೋಗ್ತಾರೆ. ಅಲ್ಲಿಗೆ ಹೋದರೆ ಇವರಿಬ್ಬರು ಮೇಲೇ ಅಟ್ಯಾಕ್ ಮಾಡೋಕು ಅಂತ ಬರ್ತಾರೆ. ಅವಾಗ ಗೌರಿ, ನೋಡಿ ನಾನು ನಿಮಗೆ ಹೇಳಿಲ್ವಾ ಇಲ್ಲಿ ಏನೋ ಇದೆ ಅಂತ ಹೇಳ್ತಾರೆ. ಅವಾಗ ಒಬ್ಬರನ್ನೊಬ್ಬರನ್ನ ಸೇವ್ ಮಾಡ್ಕೊತಾರೆ. ಆಗ ಶಂಕರ ಅವರು, ಬನ್ನಿಲ್ಲ ಹಿಂದ್ಗಡೆಯಿಂದ ಹೊಡೆಯೋ ಗಂಡಸು ಆದರೆ ಮುಂದ್ಗಡೆ ಬನ್ನಿ ಅಂತ ಹೇಳ್ತಾರೆ. ಅವಾಗ ರೌಡಿಗಳು ಎಲ್ಲರೂ ಬರ್ತಾರೆ. ನನಗೆ ಅನಿಸುತ್ತೆ ಈ ಶಿವರುದ್ರಪ್ಪ ಇದರಲ್ಲಿ ಪಾತ್ರ ಇದೆ ಅಂತ. ನಿಮಗೇನಂತ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Please lux like and subscribe ಮಾಡಿ.